ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
Sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಶಂಶೀರ್ ಬೊಡೋಳಿ. ಅಮೆರಿಕದಲ್ಲಿರುವ ರಜತ್ ಎಂಬ ವ್ಯಕ್ತಿ ಭಾರತದ ಉತ್ಪನ್ನಗಳಿಗೆ ಅಮೆರಿಕ ಹಾಕ್ತಾ ಇರುವ ತೆರಿಗೆ ಮತ್ತು ಅದರಿಂದಾಗಿ ಏರಿರುವಂತಹ ಬೆಲೆಗಳ ಬಗ್ಗೆ video ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅಮೆರಿಕದ ಡಲ್ಲಾಸ್ನ ವಾಲ್ಮಾರ್ಟ್ ಶಾಪ್ಗೆ ಹೋದಂತಹ ರಜತ್ ಅಲ್ಲಿರುವ ಭಾರತೀಯ ಉತ್ಪನ್ನಗಳನ್ನು ತೋರಿಸಿ ಅವುಗಳ ಬೆಲೆಯನ್ನು ಹೇಳುತ್ತಾ ಹೋಗಿದ್ದಾರೆ. ಅದರ video ಇಲ್ಲಿದೆ ನೋಡಿ.
ಇಪ್ಪತ್ತು ರೂಪಾಯಿಯ ಹೈಡ್ ಅಂಡ್ ಸೀಕ್ ಬಿಸ್ಕೆಟ್ಗೆ ಈಗ ನಾನ್ನೂರು ರೂಪಾಯಿ, ಅರ್ಧ ಕೆಜಿ ಬೇಳೆಗೆ ಮುನ್ನೂರ ಇಪ್ಪತ್ತು ರೂಪಾಯಿ, ಅರ್ಧ ಕೆಜಿ ಬಟಾಟೆ ಬುಜ್ಜಿಗೂ ಮುನ್ನೂರ ಇಪ್ಪತ್ತು ರೂಪಾಯಿ. Parle-G, Good Day, biryani masala, tandoori masala, butter chicken sauce ಮುಂತಾದ ಎಲ್ಲವೂ ಇಲ್ಲಿ ಸಿಗುತ್ತದೆ. ಆದರೆ ಎಲ್ಲವುಗಳ ಬೆಲೆಯು ಗಗನದಲ್ಲಿದೆ ಎಂದು ರಜತ್ ಹೇಳಿದ್ದಾರೆ. ಇವರ ವಿಡಿಯೋಕ್ಕೆ ತರಹೇವಾರಿ ಪ್ರತಿಕ್ರಿಯೆಗಳು ವ್ಯಕ್ತವಾಗಿವೆ. ಹೈಡ್ ಅಂಡ್ ಸೀಕ್ ಬಿಸ್ಕೆಟ್ಗೆ ನಾನೂರು ರೂಪಾಯಿ ಎಂಬುದನ್ನು ಕೇಳಿ ಜನರು ದಂಗಾಗಿದ್ದಾರೆ. ಕೆನಡಾದಲ್ಲಿ ಇಷ್ಟು ರೇಟ್ ಇಲ್ಲ ಎಂದು ಕೆಲವರು ಹೇಳಿದ್ದಾರೆ. ಭಾರಿ ಸಂಖ್ಯೆಯಲ್ಲಿ ಜನರು ಈ ವಿಡಿಯೋವನ್ನು ವೀಕ್ಷಿಸಿದ್ದಾರೆ ಮತ್ತು ಪ್ರತಿಕ್ರಿಯಿಸಿದ್ದಾರೆ. ತೆರಿಗೆ ಯುದ್ಧದಿಂದ ಭಾರತೀಯ ಉತ್ಪನ್ನಗಳಿಗೆ ಆಗ್ತಾ ಇರುವ ಅನ್ಯಾಯದ ಬಗ್ಗೆ ಅನೇಕರು ಪ್ರತಿಕ್ರಿಯಿಸಿದ್ದಾರೆ. ಇಷ್ಟೊಂದು ಬೆಲೆ ಕೊಟ್ಟು ಭಾರತೀಯ ಉತ್ಪನ್ನಗಳನ್ನು ಯಾರು ಖರೀದಿಸುತ್ತಾರೆ ಎಂಬ ಪ್ರಶ್ನೆಯನ್ನ ಎತ್ತಿದವರಿದ್ದಾರೆ.
ಧರ್ಮಸ್ಥಳ ಪ್ರಕರಣದ ತನಿಖೆಯನ್ನ ಹೇಗೆ ಮಾಡಬೇಕು ಎಂಬುದನ್ನು ಪೊಲೀಸರೇ ನಿರ್ಧಾರ ಮಾಡ್ತಾರೆ. ತನಿಖೆಯಲ್ಲಿ ಭೇದ ಭಾವ ಮಾಡೋಕೆ ಸಾಧ್ಯವಿಲ್ಲ. ಈ ಕೇಸನ್ನ ರಾಷ್ಟ್ರೀಯ ತನಿಖಾ ಸಂಸ್ಥೆಗೆ ವಹಿಸುವ ಅಗತ್ಯವಿಲ್ಲ ಎಂದು ಸಚಿವ ಜಿ ಪರಮೇಶ್ವರ್ ಹೇಳಿದ್ದಾರೆ. ಈ ಕೇಸಿನಲ್ಲಿ ಯಾರೂ ರಾಜಕೀಯ ಮಾಡಬಾರದು ಎಂಬುದೇ ನನ್ನ ವಿನಂತಿ ಅಂತ ಹೇಳಿದ್ದಾರೆ.
ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಗೃಹ ಸಚಿವ ಜಿ ಪರಮೇಶ್ವರ್, ಮಂಪರು ಪರೀಕ್ಷೆ ಬೇಕೋ ಬೇಡವೋ ಎಂಬುದನ್ನು ನಾನು ನಿರ್ಧರಿಸಲು ಸಾಧ್ಯವಿಲ್ಲ. ಎಸ್ಐಟಿ ಸರಿಯಾಗಿಯೇ ತನಿಖೆ ನಡೆಸುತ್ತಿದೆ. ಹಲವು ಹೇಳಿಕೆಗಳು ಹೊರಬರುತ್ತಿರುವುದನ್ನು ನಾನು ಗಮನಿಸಿದ್ದೇನೆ. ಆದರೆ ಹೇಳಿಕೆ ನೀಡುವುದರಿಂದ ಸತ್ಯ ಹೊರಬರುವುದಿಲ್ಲ. ರಾಜಕಾರಣಿಗಳು ಮೊದಲು ಹೇಳಿಕೆಗಳನ್ನು ನೀಡುವುದನ್ನು ನಿಲ್ಲಿಸಲಿ ಎಂದು bjpಗೆ ತಿರುಗೇಟು ನೀಡಿದರು. ತನಿಖೆಗೆ ಗಡುವು ನಿಗದಿಪಡಿಸಲು ಸಾಧ್ಯವಿಲ್ಲ. ಇಷ್ಟು ಸಮಯದಲ್ಲಿ ತನಿಖೆಯನ್ನು ಮುಗಿಸಲು ನಾವು ಅವರಿಗೆ ಆದೇಶಿಸಲಾಗದು. ಸಾಧ್ಯವಾದಷ್ಟು ಬೇಗ ತನಿಖೆಯನ್ನು ಮುಗಿಸಲು ಮಾತ್ರ ನಾನು ಎಸ್ಐಟಿಗೆ ಸೂಚಿಸಿದ್ದೇನೆ ಎಂದರು. ಧರ್ಮಸ್ಥಳ ಚಲೋ ಕೈಗೊಂಡಿರುವ bjp ಕುರಿತು ಪ್ರತಿಕ್ರಿಯಿಸಿದ ಅವರು, ಅವರೆಲ್ಲರೂ ಮಂಜುನಾಥನ ದರ್ಶನ ಪಡೆಯಲು ಹೋಗುತ್ತಿರಬೇಕು. ಅವರು ಹೋಗಲಿ, ದರ್ಶನಕ್ಕೆ ಹೋಗುವವರನ್ನು ತಡೆಯಲು ಸಾಧ್ಯವಿಲ್ಲ ಎಂದರು.
ನಾಲ್ವರು ಯುವಕರು ಸಮುದ್ರಕ್ಕೆ ಇಳಿದಿದ್ರು. ಇವರಲ್ಲಿ ಓರ್ವ ಮೃತಪಟ್ಟಿದ್ದಾನೆ. ಮೂವರನ್ನ ಸ್ಥಳೀಯರು ರಕ್ಷಣೆ ಮಾಡಿದ್ದಾರೆ. ಅಂದಹಾಗೆ ಈ ಘಟನೆ ಮಂಗಳೂರಿನ ಸೂರತ್ಕಲ್ ಸಮೀಪದ ಸಸಿಹಿತ್ಲು ಮುಂಡಾ ಬೀಚ್ ಬಳಿ ನಡೆದಿರುವಂಥದ್ದು. ಒಂದೇ ಕುಟುಂಬದ ಆರು ಮಂದಿ ಸಹೋದರರ ಮಕ್ಕಳು ಭಾನುವಾರ ಸಂಜೆ ಸಸಿಹಿತ್ಲು ಮುಂಡಾ ಬೀಚ್ಗೆ ವಿಹಾರಕ್ಕೆ ತೆರಳಿದ್ರು. ಇದೇ ವೇಳೆ ಇವರು ನೀರಲ್ಲಿ ಆಟ ಆಡ್ತಿದ್ದಾಗ ಈ ದುರಂತ ನಡೆದಿದೆ.
ಮೃತರನ್ನ ಪಡುಪಣಂಬೂರು ಕಜಕತೋಟ ನಿವಾಸಿ ದಿವಂಗತ ಅನ್ವರ್ ಅವರ ಪುತ್ರ ಮೊಹಮ್ಮದ್ ಸಮೀರ್ ಎಂದು ಗುರುತಿಸಲಾಗಿದೆ. ಪಡುಪಣಂಬೂರ್ ಕಜಕತೋಟ ನಿವಾಸಿ ಅಬುಬಕರ್ ಅವರ ಪುತ್ರ ಐಮಾನ್ ಇಪ್ಪತ್ಮೂರು ವರ್ಷದ ಕಜಕತೋಟ ನಿವಾಸಿ ರಹೀಸ್ ಇಪ್ಪತ್ತೆರಡು ವರ್ಷ ಮತ್ತು ಹಳೆಯಂಗಡಿ ಬೊಳ್ಳೂರು ನಿವಾಸಿ ಹನೀಫ್ ಅವರ ಪುತ್ರ ಫಾಜಿಲ್ ಎಂಬುವರನ್ನ ಸ್ಥಳೀಯ ಮೀನುಗಾರರು ರಕ್ಷಿಸಿದ್ದಾರೆ. ಸಮೀರ್, ಐಮಾನ್ ಮತ್ತು ಫಾಜಿಲ್ ಅಲೆಗಳ ಸೆಳೆತಕ್ಕೆ ಸಿಲುಕಿ ಸಮುದ್ರ ಪಾಲಾಗುತ್ತಿದ್ದರು. ಈ ವೇಳೆ ದಡದಲ್ಲಿದ್ದ ಇತರರು ಬೊಬ್ಬೆ ಹಾಕಿದ್ದಾರೆ. ಬೊಬ್ಬೆ ಕೇಳಿ ಸ್ಥಳಕ್ಕೆ ಬಂದ ಸ್ಥಳೀಯ ಮೀನುಗಾರ ನಿವಾಸಿಗಳು ಮೂವರು ಯುವಕರನ್ನ ರಕ್ಷಿಸಿ ಮುಕ್ಕಾದ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ಸಮೀರ್ ಮೃತಪಟ್ಟಿದ್ದಾರೆ ಎಂದು ವರದಿಯಾಗಿದೆ. ಸುರತ್ಕಲ್ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಮಹಾರಾಷ್ಟ್ರದ ಧುಲೆ ಪಟ್ಟಣದ ಮುಸ್ಲಿಮರು ವಿಶೇಷ ಘೋಷಣೆ ಮಾಡಿದ್ದಾರೆ. ಈ ನಗರದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಮುಸ್ಲಿಮರಿದ್ದು ಗಣೇಶ ಹಬ್ಬವನ್ನು ಪರಿಗಣಿಸಿ ಮಿಲಾದ್ ಕಾರ್ಯಕ್ರಮವನ್ನು ಮುಂದೂಡುವುದಾಗಿ ಹೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ಆಗಸ್ಟ್ ಇಪ್ಪತ್ತೇಳರಿಂದ ಹತ್ತು ದಿನಗಳ ಕಾಲ ಗಣೇಶ ಹಬ್ಬ ನಡೆಯುತ್ತೆ. ಸೆಪ್ಟೆಂಬರ್ ಐದು ಮಿಲಾದ್ ದಿನವಾಗಿದ್ದು, ಇದೀಗ ಮಿಲಾದ್ ಕಾರ್ಯಕ್ರಮವನ್ನು ಗಣೇಶ ಹಬ್ಬದ ಬಳಿಕ ಆಚರಣೆ ಮಾಡೋಕೆ ಮುಸ್ಲಿಮರು ನಿರ್ಧಾರ ಮಾಡಿದ್ದಾರೆ.
ಎರಡೂ ಸಂಭ್ರಮಗಳು ಜೊತೆಯಾಗಿ ಬಂದಿರುವುದರಿಂದ ಪಟ್ಟಣದ ಶಾಂತಿ ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಿಂದ ಜಿಲ್ಲಾಧಿಕಾರಿ ಸಭೆ ಕರೆದಿದ್ದರು. ಇದರಲ್ಲಿ ಎರಡು ಸಮುದಾಯಗಳ ಮುಖಂಡರು ಭಾಗವಹಿಸಿದ್ದರು. ಬಳಿಕ ಜಿಲ್ಲಾಧಿಕಾರಿಯವರು ಮಿಲಾದ್ ಸಂಭ್ರಮದಿಂದ ದಿನಾಂಕವನ್ನು ಬದಲಿಸುವಂತೆ ವಿನಂತಿಸಿದ್ದರು. ಸಭೆಯಲ್ಲಿ ಮುಸ್ಲಿಂ ನಾಯಕರು ಪರಸ್ಪರ ಚರ್ಚಿಸಿ ಅಂತಿಮವಾಗಿ ಜಿಲ್ಲಾಧಿಕಾರಿಯವರ ವಿನಂತಿಯನ್ನು ಸ್ವೀಕರಿಸಿದರು. ಸೆಪ್ಟೆಂಬರ್ ಎಂಟರಂದು ಮಿಲಾದ್ ಕಾರ್ಯಕ್ರಮ ನಡೆಸುವುದಾಗಿ ಹೇಳಿದರು. ಈ ನಿರ್ಧಾರಕ್ಕಾಗಿ ಜಿಲ್ಲಾಧಿಕಾರಿ ಮತ್ತು ಪೊಲೀಸ್ ಕಮಿಷನರ್ ಶ್ಲಾಘಿಸಿದರು. ಮಾತ್ರ ಅಲ್ಲ, ಮುಸ್ಲಿಂ ಮುಖಂಡರನ್ನ ಸ್ಥಳದಲ್ಲೇ ಸನ್ಮಾನಿಸಿ ಗೌರವಿಸಿದರು. ಮುಂಬೈಯಲ್ಲಿ ಗಣೇಶ ಹಬ್ಬ ಅನ್ನುವುದು ಬಹಳ ದೊಡ್ಡ ಸಂಭ್ರಮವಾಗಿದೆ. ಪಶ್ಚಿಮ ಬಂಗಾಳದಲ್ಲಿ ದುರ್ಗಾ ಪೂಜೆ ಹೇಗೆ ಪ್ರಸಿದ್ಧವೋ ಹಾಗೆಯೇ ಮಹಾರಾಷ್ಟ್ರಕ್ಕೆ ಗಣೇಶ ಹಬ್ಬ ಪ್ರಸಿದ್ಧ. ಹತ್ತು ದಿನಗಳ ಕಾಲ ಈ ಹಬ್ಬವನ್ನು ಮಹಾರಾಷ್ಟ್ರದಲ್ಲಿ ಆಚರಿಸಲಾಗುತ್ತದೆ.
ವರದಕ್ಷಿಣೆಗಾಗಿ ಉತ್ತರ ಪ್ರದೇಶದಲ್ಲಿ ಭೀಕರ ಹತ್ಯೆ ಘಟನೆ ನಡೆದಿದೆ. ಆಗಸ್ಟ್ ಇಪ್ಪತ್ತೊಂದರಂದು ಈ ಹತ್ಯೆ ನಡೆದಿದ್ದು, ಇಪ್ಪತ್ತೆಂಟು ವರ್ಷದ ನಿಕ್ಕಿ ಭಾಟಿಯಾ ಕೊಲೆಗೀಡಾದವರು. ಈಕೆಯನ್ನ ಬೆಂಕಿ ಹಚ್ಚಿ ಕೊಲೆ ಮಾಡಲಾಗಿದೆ. ಪತಿ ಮತ್ತು ಅತ್ತೆ ಸೇರಿ ಈ ಕೃತ್ಯ ಎಸಗಿದ್ದಾರೆ ಎಂದು ಗೊತ್ತಾಗಿದ್ದು, ಇವರಿಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ನಿಕ್ಕಿ ಭಾಟಿಯಾಗೆ ಬೆಂಕಿ ಕೊಟ್ಟು ಆ ಬಳಿಕ ಮನೆಯಿಂದ ಹೊರಗೆ ದೂಡಿರುವ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.
ಅವರು ನನ್ನ ತಾಯಿಯ ದೇಹಕ್ಕೆ ಏನೋ ಸುರಿದ್ರು, ಥಳಿಸಿದ್ರು, ಬಳಿಕ ಲೈಟರ್ ಉಪಯೋಗಿಸಿ ಬೆಂಕಿ ಕೊಟ್ಟರು ಎಂದು ನಿಖಿ ಭಾಟಿಯಾಳ ಆರು ವರ್ಷದ ಮಗು ಸಾಕ್ಷ್ಯ ಹೇಳಿರುವುದು ಘಟನೆಯ ಭೀಕರತೆಯನ್ನು ಹೇಳುತ್ತದೆ. ಆರು ತಿಂಗಳ ಹಿಂದೆ ಈಕೆ ತನ್ನ ತವರು ಮನೆಗೆ ಹೋಗಿದ್ದಳು. ಪತಿ ಮತ್ತು ಕುಟುಂಬದವರು ತನ್ನ ಮೇಲೆ ದೌರ್ಜನ್ಯ ಎಸಗುತ್ತಿರುವುದನ್ನು ಪರಿಗಣಿಸಿ ಆಕೆ ಹೀಗೆ ಹೊರಟು ಹೋಗಿದ್ದಳು. ಆ ಬಳಿಕ ಪತಿ ವಿಪಿನ್ ಆಕೆಯ ಮನೆಗೆ ಬಂದು ಕ್ಷಮೆ ಕೋರಿದ್ದ. ಮನೆಗೆ ಮರಳಿ ಬರಬೇಕೆಂದು ವಿನಂತಿಸಿದ್ದ. ಇನ್ನು ಮುಂದೆ ತಾನು ಈ ಹಿಂದಿನ ಕೃತ್ಯವನ್ನು ಪುನರಾವರ್ತಿಸಲಾರೆ ಎಂದು ಪ್ರತಿಜ್ಞೆ ಮಾಡಿದ್ದ. ಪ್ರತಿಜ್ಞೆಯನ್ನು ಅನುಸರಿಸಿ ಆಕೆ ಮರಳಿ ತನ್ನ ಪತಿಯ ಮನೆಗೆ ಹೋಗಿದ್ದಳು. ಆದರೆ ದೌರ್ಜನ್ಯದಲ್ಲಿ ಯಾವುದೇ ಬದಲಾವಣೆ ಆಗಿರಲಿಲ್ಲ. ಈ ನಿಕ್ಕಿ ಭಾಟಿಯಾಳ ಪತಿಯ ತಮ್ಮನನ್ನ ಈಕೆಯ ತಂಗಿ ಕಾಂಚನ್ ವಿವಾಹವಾಗಿದ್ದಳು. ನಿಕ್ಕಿ ಮತ್ತು ಕಾಂಚನ್ ಜೊತೆ ಸೇರಿ ಬ್ಯೂಟಿ ಪಾರ್ಲರ್ ಆರಂಭಿಸಿದ್ದರು. ಆದರೆ ಇದು ವಿಪಿನ್ ಮತ್ತು ಆತನ ಕುಟುಂಬಕ್ಕೆ ಇಷ್ಟವಾಗಿರಲಿಲ್ಲ. ಈಕೆ ರೀಲ್ಸ್ ಮಾಡಿ ಪೋಸ್ಟ್ ಮಾಡುತ್ತಿದ್ದಳು. ಆದರೆ ವಿಪಿನ್ಗೆ ಇಷ್ಟ ಇಲ್ಲ ಎಂದು ಅದರಿಂದಲೂ ದೂರ ನಿಂತಳು. ಮದುವೆಯಾಗುವಾಗ ದುಬಾರಿ ವರದಕ್ಷಿಣೆಯನ್ನ ಈಕೆ ನೀಡಿದ್ದಳು. Scorpio S U V, Royal Enfield bike, ಬಂಗಾರ, ಹಣ ಇತ್ಯಾದಿ ಭಾರಿ ಪ್ರಮಾಣದಲ್ಲಿ ವರದಕ್ಷಿಣೆಯನ್ನು ನೀಡಿದ್ದಳು. ಆದರೆ ವಿಪಿನ್ ಮತ್ತು ಆತನ ಮನೆಯವರು ಮತ್ತಷ್ಟು ವರದಕ್ಷಿಣೆ ತರುವಂತೆ ಕಿರುಕುಳ ನೀಡುತ್ತಿದ್ದರು. ಆಗಸ್ಟ್ ಇಪ್ಪತ್ತೊಂದರಂದು ಮಾತಿಗೆ ಮಾತು ಬೆಳೆದು ವಿಪಿನ್ ಮತ್ತು ಆತನ ತಾಯಿ ನಿಖಿ ಜೊತೆ ಸೇರಿ ನಿಕ್ಕಿ ಭಾಟಿಯಾಗೆ ಬೆಂಕಿ ಹಚ್ಚಿದ್ರು. ಆರು ವರ್ಷದ ಮಗ ಮತ್ತು ಸಹೋದರಿಯ ಎದುರೇ ಈ ಕ್ರೌರ್ಯ ಎಸಗಿದ್ದರು. ತಾನು ಇಂತಹದ್ದೊಂದು ಕ್ರೌರ್ಯವನ್ನ ನಿರೀಕ್ಷಿಸಿರಲಿಲ್ಲ. ಮಗನಿಗಾಗಿ ಅಕ್ಕ ಎಲ್ಲವನ್ನ ಸಹಿಸಿದಳು. ಆದರೆ ಅಂತಿಮವಾಗಿ ಆಕೆಯನ್ನೇ ಹತ್ಯೆ ಮಾಡಿದರು ಎಂದು ತಂಗಿ ಕಾಂಚನ ಹೇಳಿದ್ದಾರೆ. ವಿಪಿನ್, ಆತನ ಅಮ್ಮ ದಯ ವಿಪಿನ್, ತಂದೆ ಸತ್ಯವೀರ್ ಮತ್ತು ಸಹೋದರ ರೋಹಿತ್ನ ವಿರುದ್ಧ ಆಕೆ ಕೇಸು ದಾಖಲಿಸಿದ್ದಾಳೆ. ಎಲ್ಲರನ್ನ ಬಂಧಿಸಲಾಗಿದೆ.
ದಕ್ಷಿಣ ಗಾಜಾದ ಮುಖ್ಯ ಆಸ್ಪತ್ರೆಯ ನಾಲ್ಕನೇ ಮಹಡಿಯ ಮೇಲೆ ಸೋಮವಾರ ಇಸ್ರೇಲ್ ವೈಮಾನಿಕ ದಾಳಿ ನಡೆಸಿದ್ದು ಕನಿಷ್ಠ ಎಂಟು ಮಂದಿ ಸಾವನ್ನಪ್ಪಿದ್ದಾರೆ ಎಂದು ಗಾಜಾ ಆರೋಗ್ಯ ಸಚಿವಾಲಯ ತಿಳಿಸಿದೆ. ದಕ್ಷಿಣ ಗಾಜಾದ ಅತಿ ದೊಡ್ಡ ಆಸ್ಪತ್ರೆಯಾಗಿರುವ ನಾಸರ್ ಆಸ್ಪತ್ರೆ ಕಳೆದ ಇಪ್ಪತ್ತೆರಡು ತಿಂಗಳಿಂದ ಹಲವು ದಾಳಿಗಳು ಮತ್ತು ಬಾಂಬ್ ದಾಳಿಯನ್ನು ಎದುರಿಸಿದೆ.
ನಾಸರ್ ಆಸ್ಪತ್ರೆಯ ನಾಲ್ಕನೇ ಮಹಡಿಯಲ್ಲಿದ್ದ ಎಂಟು ಜನ ಡಬಲ್ ಟ್ಯಾಪ್ ದಾಳಿಯಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಸಚಿವಾಲಯ ತಿಳಿಸಿದೆ. ಮೊದಲು ಒಂದು ಕ್ಷಿಪಣಿ ಆಸ್ಪತ್ರೆಗೆ ಅಪ್ಪಳಿಸಿತು. ನಂತರ ರಕ್ಷಣಾ ಸಿಬ್ಬಂದಿ ಆಗಮಿಸುತ್ತಿದ್ದಂತೆ ಮತ್ತೊಂದು ಕ್ಷಿಪಣಿ ಅಪ್ಪಳಿಸಿದೆ ಎಂದು ಅವರು ಹೇಳಿದ್ದಾರೆ. ಈ ದಾಳಿಯ ಕುರಿತಾದ ಪ್ರಶ್ನೆಗಳಿಗೆ ಇಸ್ರೇಲ್ ಸೇನೆ ತಕ್ಷಣ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಜೂನ್ನಲ್ಲಿ ನಾಸರ್ ಆಸ್ಪತ್ರೆಯ ಮೇಲೆ ನಡೆದ ದಾಳಿಯಲ್ಲಿ ಮೂವರು ಸಾವನ್ನಪ್ಪಿದ್ದರು ಮತ್ತು ಹತ್ತು ಜನ ಗಾಯಗೊಂಡಿದ್ದರು. ಆ ಸಮಯದಲ್ಲಿ ಇಸ್ರೇಲಿ ಸೇನೆಯು ಆಸ್ಪತ್ರೆಯ ಕಮಾಂಡ್ ಮತ್ತು ಕಂಟ್ರೋಲ್ ಸೆಂಟರ್ನೊಳಗೆ ಕಾರ್ಯನಿರ್ವಹಿಸುತ್ತಿರುವ ಹಮಾಸ್ ಉಗ್ರಗಾಮಿಗಳ ಮೇಲೆ ನಿಖರವಾಗಿ ದಾಳಿ ನಡೆಸಿರುವುದಾಗಿ ಹೇಳಿಕೊಂಡಿತು.
ಪುಟ್ಟ ರಾಷ್ಟ್ರ ಮ್ಯಾನ್ಮಾರ್ನಲ್ಲಿ ಆಂತರಿಕ ಘರ್ಷಣೆ ಜೋರಾಗಿದೆ. ಬಾಂಗ್ಲಾದೇಶಕ್ಕೆ ತಾಗಿಕೊಂಡಂತಿರುವ ಉತ್ತರ ಭಾಗದ ರಾಖೈನ್ ಪ್ರದೇಶದಲ್ಲಿರುವ ಹದಿನೇಳು ಟೌನ್ಶಿಪ್ಗಳ ಪೈಕಿ ಹದಿನಾಲ್ಕನ್ನ ಅರಕನ್ ಲಿಬರೇಷನ್ ಆರ್ಮಿ ವಶಪಡಿಸಿಕೊಂಡಿರುವುದಾಗಿ ವರದಿಯಾಗಿದೆ. ಮುಂದಿನ ಡಿಸೆಂಬರ್ನಲ್ಲಿ ಸಾರ್ವತ್ರಿಕ ಚುನಾವಣೆ ನಡೆಸ್ತೀವಿ ಎಂದು ಸೇನಾ ಸರ್ಕಾರ ಹೇಳಿರುವ ಬಳಿಕ ಈ ಘಟನೆ ನಡೆದಿರುವಂಥದ್ದು.
ಅರಕಾನ್ ವಿಭಾಗದ ಶಕ್ತಿ ಕೇಂದ್ರ ಎಂದೇ ಹೇಳಲಾಗಿರುವ ರಾಖೈನ್ಗೆ ಸೇನೆ ಆಹಾರ ಧಾನ್ಯಗಳನ್ನು ಹೋಗದಂತೆ ತಡೆದಿದೆ. ಈ ಮೂಲಕ ಇಪ್ಪತ್ತು ಲಕ್ಷದಷ್ಟು ಜನರ ಬದುಕಿನ ಮೇಲೆ ಭಾರಿ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಇಲ್ಲಿನ ಐವತ್ತೇಳು ಶೇಕಡದಷ್ಟು ಜನರು ಆಹಾರ ಕ್ಷಾಮವನ್ನು ಎದುರಿಸುತ್ತಿದ್ದಾರೆ ಎಂದು ಹೇಳಲಾಗಿದೆ. ಅಲ್ಲದೆ ಸೇನೆ ವೈಮಾನಿಕ ದಾಳಿಯನ್ನು ನಡೆಸುತ್ತಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರ ನಡುವೆ ಸೇನೆ ನಡೆಸಿದ ವೈಮಾನಿಕ ದಾಳಿಯಲ್ಲಿ ತೊಂಬತ್ತಾರು ಮಕ್ಕಳು ಸೇರಿದಂತೆ ನಾನೂರ ಎರಡು ಮಂದಿ ಮೃತಪಟ್ಟಿದ್ದಾರೆ. ಡಿಸೆಂಬರ್ ಇಪ್ಪತ್ತೆಂಟರಂದು ಸಾರ್ವತ್ರಿಕ ಚುನಾವಣೆ ನಡೆಸುವುದಾಗಿ ಮ್ಯಾನ್ಮಾರ್ ಸೇನೆ ಇತ್ತೀಚೆಗಷ್ಟೇ ಘೋಷಿಸಿತ್ತು. ಇದೇ ವೇಳೆ ಇಪ್ಪತ್ತೊಂದು ಗೋತ್ರಗಳು ಮತ್ತು National Unity Government, People's Defence Force ಮುಂತಾದವುಗಳು ಈ ಚುನಾವಣೆಯನ್ನ ಬಹಿಷ್ಕರಿಸುವುದಾಗಿ ಘೋಷಿಸಿವೆ. ವರ್ಷಗಳಿಂದ ಮ್ಯಾನ್ಮಾರ್ ಆಂತರಿಕ ಘರ್ಷಣೆಯನ್ನು ಎದುರಿಸುತ್ತಿದೆ. ಪ್ರಜಾತಂತ್ರ ರೂಪದಲ್ಲಿ ಗೆದ್ದಿದ್ದ ಸೂಕಿ ಸರ್ಕಾರವನ್ನ ಬುಡಮೇಲುಗೊಳಿಸಿ ಸೇನೆ ಅಧಿಕಾರವನ್ನು ಪಡೆದುಕೊಂಡಿದೆ. ಸೂಕಿಯನ್ನ ಜೈಲಲ್ಲಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒತ್ತಡವನ್ನು ತಾಳಲಾರದೆ ಇದೀಗ ಮ್ಯಾನ್ಮಾರ್ ಚುನಾವಣೆಯನ್ನು ಘೋಷಿಸಿದೆ.
ಇದುವೇ ಈ ಹೊತ್ತಿನ sanmarga ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.